ಅಪ್ಪ ಅಪ್ಪ ನಾನು ಇಲ್ಲೇ ಇದ್ದೀನಪ್ಪ, ನೋಡಪ್ಪ ಕೆರೆ ಒಳಗಿದ್ದೀನಿ ಅಪ್ಪ, ಬಾಪ.
ಅಮ್ಮ ಬಿಡು ನನ್ನ, ಬಿಡು ನನ್ನ.
ಅಯ್ಯೋ, ಅಲ್ಲಿ ಯಾರು ಇಲ್ಲ ಅಣ್ಣ. ಮೋಸ್ಟ್ಲಿ ದೆವ್ಗಳಿರ್ಬೇಕಣ್ಣ. ಬಾಣ, ನಾವ್ ಇಲ್ಲಿಂದ ಹೋಗೋಣ.
ದೆವ್ವನೂ ಇಲ್ಲ ಪಿಶಾಚನೂ ಇಲ್ಲ, ಬಿಡು ನನ್ನ.
ಅಪ್ಪ ನನ್ ತಪ್ಪಾಗೋಯ್ತು ಬಾಪ, ಮೊದ್ಲಾಗಿ ತಿಂದಾಗ್ತವಪ್ಪ, ನಂಗೆ ಭಯ ಆಗ್ತೈತೆ ಬಾಪ.
ಶಿವ ಶಿವ
ಹಾ ನಾನು ಇಲ್ಲೇ ಇದ್ದೀನಪ್ಪ.
ಶಿವ,
ಅಪ್ಪ
ಯಾಕಪ್ಪ ಯಾಕೆ ಬಿದ್ದೋಗಿದ್ದು?
ರಾಮನೇ ತಪ್ಪಿದ್ದಪ್ಪ.
ಯಾಕೆ ರಾಮು? ಹಾಂ, ಯಾಕೋ ದಬ್ಬಿದ್ದು?
ಅಣ್ಣ, ಜೋರಾಗಿ ಮಾತಾಡಬೇಡ, ಬಾ ನಾವ್ ಇಲ್ಲಿಂದ ಹೊಟ್ಟೋಗೋಣ. ನನ್ನ ಮಾತು ಕೇಳಿ, ನಾವು ಸರಿ ಇಲ್ಲ ಅಣ್ಣ, ಬಾ ನಾವು ಹೊಟ್ಟೋಗೋಣ. ಅಣ್ಣ, ಯಾರು ನೋಡಿದ ಮುಂಚೆ ಹೊಟ್ಟೋಗೋಣ ಬಾಣ. ಎಲ್ಲೋ ಕಾಲ್ಜಾರಿ ನೀರಾಗ ಬಿದ್ದೋಗೋಣ, ಹೊಟ್ಟೋಗೋಣ. ಮೊಸಳಾಕಿ ತಿಂದಾಕವೆ ಅನ್ಕೊಂತಾರೆ. ಬೇಗ ಬಾಣ, ನಾವು ಹೊಟ್ಟೋಗೋಣ.
ತೆಗೆದು ಕಪಾಳ ಕೊಟ್ಟರೆ ಹೆಂಗಿರ್ಬೇಕು? ಏನು ಮಾತಂತ ಮಾತಾಡ್ತಾ ಇದೀಯಾ? ಹಾಂ, ಏನು ಮಾತಂತ ಮಾತಾಡ್ತಾ ಇದೀಯಾ? ಇಷ್ಟು ಮಗುನ ಇಷ್ಟು ಮಾಡ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟಿದ್ದೀರಂತ ನಮಗೆ ಗೊತ್ತು, ನಿನ್ಗೇನಾದ್ರೂ ಗೊತ್ತಾ?
ಅವ್ನು ಸರಿ ಇಲ್ಲ ಅಣ್ಣ, ಆಸ್ತಿ ಒಳಗೆ ಪಾಲ್ ಕೊಡು ಅಂತ ಕೇಳ್ತಾವನೆ.
ಮಕ್ಕಳು ಕೇಳೋದು ಸಹಜ, ಅವ್ರನ್ನ ಕೂರ್ಸ್ಕೊಂಡು ಬುದ್ಧಿ ಹೇಳ್ಬೇಕು ನಾವು. ಇಲ್ಲ ಹಂಗೂ ಕೇಳಿಲ್ಲ ಅಂದ್ರೆ ಅವ್ನ ಪಾಲು ಅವ್ನು ಕೊಡಬೇಕು.
ನನಗಿಷ್ಟ ಇಲ್ಲ, ನಮ್ಮ ಮನೆಯೊಳಗೆ ಪಾಲ್ ಮಾಡೋ ವಿಷಯನ ತೆಗಿಬಾರ್ದು, ನಂಗಿಷ್ಟ ಇಲ್ಲ. ಯಾರು ಪಾಲ್ ಕೇಳ್ತಾರೋ ಅವ್ರಿಗೆಲ್ಲ ಇದೇ ಗತಿ ಆಗೋದು.
ನೋಡು, ಮಾನವಾಗ ಅವನ್ನ ಇಲ್ಲಿ ಕರ್ಸ್ದೋ ಸರಿ, ಇಲ್ಲ ಅಂತಂದ್ರೆ ನಾನೇ ನೀರು ದುಂಬ್ಬೇಕಾಗ್ತದೆ.
ಅಣ್ಣ, ನನ್ನ ಮಾತು ಕೇಳು, ಬಾ ನಾವು ಹೊಟ್ಟೋಗೋಣ ಬಾ. ಸವಿತನ ಗುಣ ಚೆನ್ನಾಗಿ ನೋಡ್ಕೊಳ್ಳೋಣ ಬಾ, ನಾವು ಬಾ ನಾವು ಬೇಗ.
ನೋಡು, ನನ್ನ ಕೋಪ ಬರ್ಸ್ಬೇಡ ರಾಮ, ಕೋಪ ಮಾತ್ರ ಬರ್ಸ್ಬೇಡ. ಏನು ಮಾಡ್ತೀಯ, ಇನ್ನೂ ಎಳೆ ವಯಸ್ಸು, ಜವಾಬ್ದಾರಿಗೆ ತಗೊಳ್ರೋ ನಿಮ್ಗೆ ಬುದ್ಧಿ ಬರ್ತೈತೆ ಅಂದ್ರೆ ಯಾವ ಓನು ತಗೊಳಕ್ಕೆ ರೆಡಿ ಇಲ್ಲ. ಎಲ್ಲವನ್ನೂ ಆರಾಮಾಗಿ ಓಡಾಡ್ಕೊಂಡಿರ್ಬೇಕು, ನಾನು ಒಬ್ಬನು ಒದ್ಲಾಡಬೇಕು. ಜವಾಬ್ದಾರಿಗೆ ತಗೊಂಡಿದ್ದಿದ್ರೆ ಅವ್ರಿಗೂ ಕಷ್ಟ ಸುಖ ಏನನ್ನೋದು ಅರ್ಥ ಆಗ್ತಾಯಿತ್ತು. ಏನು ಮಾಡ್ತೀಯಾ, ಈಗಿನ ಕಾಲದಾಗ ಎಲ್ಲರೂ ಕೇಳ್ತಾರೆ ನಮ್ಮ ಪಾಲು ನಮ್ಗೆ ಕೊಡ್ರಿ ಅಂತ.
ಎಲ್ಲಾರ ಮನೆಗೂ ನಮ್ಮ ಮನೆಗೂ ಒಂದೇನಣ್ಣ? ಒಂದೇನಾ? ಇವನು ಬದುಕಿರ್ಬಾರ್ದು, ಸತ್ತೋಗ್ಬೇಕು ಇವನು.
ನಿನ್ನ ಹತ್ರ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ನಾನೇ ನೀರಿಗೆ ದುಮ್ಕೋದ್ವಿ. ಬರ್ತಾ ಇದ್ದೀನಿರಪ್ಪ,
ಅಪ್ಪ ನಾನು ತಪ್ಪಾಯ್ತಪ್ಪ, ಇನ್ನೊಂದ್ಸತಿ ನಾನು ಆಲೋಚನೆ ಮಾಡಲ್ಲಪ್ಪ. ಅಪ್ಪ ನನ್ನನ್ನು ಉಳಿಸ್ಕಪ್ಪ, ನನ್ನನ್ನು ಕರ್ಕಪ್ಪ, ಮೊಸಳೆಗ್ಲವೇ ತಿಂದಾಗ್ತಾವ ನನ್ನನ್ನು.
ನಾನೇ ಬರ್ತಾ ಇದ್ದೀನಿರಪ್ಪ. ನನ್ನ ಪ್ರಾಣ ಕೊಟ್ಟಾದರೂ ನಿನ್ನನ್ನು ಕಾಪಾಡ್ತೀನೋ, ಭಯ ಪಡಬೇಡ ನೀನು. ನನ್ನ ಪ್ರಾಣ ಕೊಟ್ಟಾದರೂ ನಿನ್ನನ್ನು ಕಾಪಾಡೇ ಕಾಪಾಡ್ತೀನಿ.
ಅಣ್ಣ ನಿಂತ್ಕೋ, ಬಾಯ್ ಕಡೆ ಬಾ.
ಬೇಕಾಗಿಲ್ಲ, ನನ್ನ ಮಗನ ನಾನೇ ಕಾಪಾಡ್ತೀನಿ, ನಾನೇ ನೀರು ತುಂಬ್ತೀನಿ.
ಹ್ಮ್, ನೋಡ, ನಂಗೆ ಯಾಕಣ್ಣ ನಿನ್ ಕೋಪ ಬರ್ಸೋದು ನೀನು?
ಏಯ್, ಜಾಸ್ತಿ ಮಾತಾಡಬೇಡ ನೀನು. ಇಲ್ಲ ಪ್ರಾಣಿಗಳು ತೆಗಿಯೋಕ್ಕೂ ರೇಸೋನಲ್ಲ ನೀನು. ಏನಕ್ಕೆ ಬೇಕಾಗಿತ್ತು ಈ ಕೆಲಸ ನಿಂಗೆ?
ನಮ್ಮ ಮನೆ ಹೊಡಿಬೇಕಂತ ಯಾರು ಯೋಚನೆ ಮಾಡ್ತಾರೋ ಅವ್ರ ಗತಿ ಇದೆ. ಹಿಂಗೆ ಮಾಡೋದು ನಾನು, ಯಾರಾದ್ರೂ ಪರವಾಗಿಲ್ಲ, ಮನೆ ಹಿಂಗೆ ಇರ್ಬೇಕು, ಪಾಲಾಗ್ಬಾರ್ದು.
ಅಪ್ಪ ನನ್ನ ಕಾಪಾಡಪ್ಪ.
ಬಾಣ ಈ ಕಡೆಗೆ.
ಬೇಕಾಗಿಲ್ಲ, ನನ್ನ ಮಗನ ನಾನೇ ಕಾಪಾಡ್ಕೊಂತೀನಿ. ಅಲ್ಲೋ, ಯಾಕೋ ನೀನು ಇಲ್ಲಿ ಬರಕ್ಕೆ ಹೋಗಿದ್ವ?
ಅಪ್ಪ, ನನ್ನ ಪಾಡಕ್ಕೆ ನಾನು ಇಲ್ಲಿ ದೇವಸ್ಥಾನದಾಗ ಕುತ್ಕೊಂಡಿದ್ದೆ. ಇವನ್ ರಾಮನೇ ಬಂದು ನನ್ನ ನೀರಕ್ಕಾಗ್ಬಿಟ್ನಪ್ಪ. ಒಂದೇ ಸತಿ ತಳ್ಬಿಟ್ನ. ಇವಾಗ ಹೆಂಗೆ ಹೇಳ್ಕೊಂಡು ಹಂಗೆ ತಳ್ಬಿಟ್ನ.
ನೀನೇನಂತ ತಪ್ಪು ಮಾಡಿದೆ? ನೀನೇನ ಅಂತ ತಪ್ಪು ಮಾಡಿದೆ?
ಏನು ಮಾಡೇ ಇಲ್ಲಪ್ಪ, ನಂಗೇನು ತಿಳಿದು ನಂಗೇನು ತಿಳಿದು.
ಅಣ್ಣ ಕೆಳಗ್ ಬಿಡೋಣ, ನಿನ್ ಕೈಗಳು ನೋಯ್ತವೆ. ಇಲ್ಲ ಅವನೇನ್ ಚಿಕ್ಕದಾಗ ಅವನೇ, ಬಿಡೋಣ ಕೆಳಕ್ಕೆ.
ಅಪ್ಪ ಬಿಡ್ಬೇಡ, ನಾನು ನಿಧಾನವಾಗಿ ನಿಂತ್ಕೊತೀನಿ.
ನಿಂತ್ಕೊಳ್ಳೋ, ನಿಂತ್ಕೊ.
ಅಲ್ಲೋ, ನಿನ್ಗೇನೋ ಕಮ್ಮಿ ಮಾಡಿದ್ದೀನಿ, ಯಾಕೋ ನೀನು ಹಿಂಗೆಲ್ಲ ಆಡ್ತಾ ಇದೀಯಾ? ಅವನು ಕಷ್ಟಪಟ್ಟು ದುಡಿತಾವನೋ ರುದ್ರನು, ಅವನಂಗೆ ನೀನು ದುಡಿಯೋ, ಯಾರು ಬೇಡ ಅಂತಂದ್ರು? ಹಾಂ,
ನಾನು ತೋಟ ನೋಡ್ಕೊಂತೀನಪ್ಪ.
ನೋಡ್ಕೊ ನೋಡ್ಕೊಂತ ಇದೆಯಲ್ಲ, ಏನಕ್ಕೂ ಪಾಲು ಪಾಲು ಅಂತ ಒದ್ಲಾಡ್ತಿರೋದು? ಯಾರು ಏನಂತವ್ರೆ? ಗೌರಿ ಏನೇನಂತವಳು ನಿನ್ನ? ರೂಪ ಏನೇನಂತವಳ? ರುದ್ರನ ಏನೇನು ಅಂತವನ? ಇಲ್ಲ ಸವಿತಾ ಏನೇನು ಅಂತವಳ? ಯಾರು ಏನಂತವ್ರೆ ಅಂತ ನನ್ನ ಹತ್ರ ಹೇಳು.
ಯಾರೇನು ಅಂತ ಇಲ್ಲಪ್ಪ.
ಮತ್ತಿನ್ನೇನಕ್ಕ ಪಾಲು ಪಾಲು ಅಂತ ಹೇಳೋದು ನೀನು?
ಬೇರೆ ಹೋದ್ರೆ ಹೆಂಗಿರ್ತದೋ ಅಂತ ನೋಡಕ್ಕಷ್ಟೇ ಆಸೆ ನಂಕ.
ನಿಂತಿದ್ದಿ ಮಾಡ್ದಂಗಿರ್ತದೆ.
ಏ ಸುಮ್ಮನೆ ಇರೋ ನೀನು. ಒಂದು ದಿವಸ ಎಲ್ಲನೂ ಒಂದು ರೂಮಾಗಿದ್ಬಿಡು ನೀನು, ಆಯಿತಾ? ಒಂದು ಹಳೆ ರೂಮ್ ಅದಲ್ಲ, ಅದಕ್ಕೆ ಈ ಕಡೆಗೆ ಬಾಕ್ಲಿಕ್ಸ್ಕೊಡ್ತೀನಿ, ಆ ರೂಮಾಗಿರು. ಹಾಂ, ಎಷ್ಟು ಬೇಕೋ ಅಷ್ಟು ಖರ್ಚು ಕಾಸು ಕೊಡ್ತೀನಿ. ಊರಾಗ ಹೋಟ್ಲಾಗ ತಿನ್ಕೊಂಡು ಒಂದು ದಿವಸ ಎಲ್ಲ ಆ ರೂಮಾಗಿರು. ಒಂದು ದಿವಸ ಏನೋ ಹದಿನೈದು ದಿವಸ ಇದ್ಬಿಡು ಒಬ್ಬನೇ, ಆಯಿತಾ? ಮನೆಗೆ ಎಲ್ಲರಿಗೂ ಹೇಳ್ತೀನಿ, ಯಾರು ಮಾತಾಡ್ಸಲ್ಲ ನಿನ್ನನ್ನು. ನಿನ್ನ ಪಾಡಕ್ಕೆ ನೀನು ಒಬ್ಬನೇ ಇರು.
ನೋಡೋಣ, ಒಳ್ಳೆ ಐಡಿಯಾ ಮಾಡ್ದೆ ನೀನು. ಇವಾಗ ಬೇರೆ ಇದ್ರೆ ಹೆಂಗಿರ್ತದೆ ಅಂತ ಕೇಳ್ತಾವನಲ್ಲ. ಆಯ್ತು, ಇದು ಅನುಭವ ಚೆನ್ನಾಗದ. ಆಯ್ತು, ಮನೆಯವ್ರು ಯಾರು ಮಾತಾಡಲ್ಲ, ನೀನು ಈ ಮನೆಗೆ ಬರೂ ಬೇಡ, ಆರಾಮಾಗಿ ಕಾಸು ಕೊಡ್ತಾನೆ ಅಣ್ಣ, ಹೋಟ್ಲಾಗ ತಿನ್ಕೊಂಡಿರು ಆಯ್ತಾ? ಇವತ್ತು ಸಾಯಂಕಾಲದಿಂದನೇ ಹೋಗಿ ಮನೆಗೆ ಎಲ್ಲರಿಗೂ ಹೇಳ್ಬಿಡೋಣ, ಯಾರು ಮಾತಾಡ್ಸ್ಬೇಡ್ರಿ ಅಂತ.
ಇವಾಗ ಸಮಾಧಾನ ನಿಂಕ?
ಹ್ಞೂ ಆಯಿತು, ಯಾರು ಮಾತಾಡ್ಸ್ಕೊಡ್ ನನ್ನ, ನಾನು ಒಬ್ಬನೇ ಆರಾಮಾಗಿರ್ಬೇಕು.
ಆಯಿತು, ಯಾರೂ ಮಾತಾಡ್ಸಲ್ಲ, ನೀನು ಒಬ್ಬನೇ ಇರ್ಬೇಕು ಆರಾಮಾಗಿ, ಆಯಿತಾ? ನಿಂಗೆ ಅದೇ ಇಷ್ಟ ಅಂತಂದರೆ ಜೀವನ ಪರ್ಯಂತ ಹಂಗೆ ಇದ್ಬಿಡು. ಹಾಂ
ಹ್ಞೂ ಆಯಿತು ಸರಿ.
ಅಣ್ಣ, ಸಾಯಂಕಾಲ ಹೋಗಿ ಚಿಕ್ಕತ್ತಿಗೆ ರಘುಗೆ ರೂಪಗೆ ಎಲ್ಲರಿಗೂ ಹೇಳ್ಬಿಡು, ಮಕ್ಕಳಿಗೆ ಸಮೇತ ಹೇಳ್ಬಿಡು ಯಾರು ಮಾತಾಡ್ಸ್ಬೇಡ್ರಿ ಅಂತ. ಹಾ
ಸರಿ, ನಡಿ ಮನೆಗೆ, ನಡಿ ಮನೆಗೆ. ಆ ರೂಮ್ದು ಆ ಕಡೆ ಬಾಗ್ಲು ಹಾಕ್ಸ್ತೀನಿ, ಈ ಕಡೆ ತೆಗಿಸ್ತೀನಿ, ಆ ರೂಮಾಗೆ ಇರು ನೀನು, ಆಯಿತಾ? ನಡಿ ಬಾ.
ಇನ್ಮೇಲೆ ನಾನು ಒಬ್ಬನೇ ಆರಾಮಾಗಿರ್ಬೋದು. ಹ್ಞೂ ಸವಿತಿನೂ ಕಾಟನೂ ಇರಲ್ಲ ನಂಗೆ, ನಮ್ಮ ಅಮ್ಮನ ಕಾಟನೂ ಇರಲ್ಲ. ಶಿವ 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 ಅಂತ ಬಡ್ಕೊಂತ ಇರ್ತಾಳೆ ನಮ್ಮಮ್ಮನು. ಆರಾಮಾಗಿರ್ಬೋದು ಇನ್ಮೇಲೆ. ಹ್ಞೂ ಯಾಕೋ ರಾಕೇಶ ಕತ್ತು ಹಂಗೆ ಇಟ್ಕೊಂಡಿದ್ದೆ, ಸರಿಯಾಗಿ ಇಕ್ಕಳು. ಇಲ್ಲಮ್ಮ ಆತ ಇಲ್ಲ, ಕತ್ತು ಹಂಗೆ ಐತೆ, ನೋವ್ತದ ಕತ್ತು. ಹ್ಞೂನಮ್ಮ.
ಏನಮ್ಮ ಇದ್ದೀರಾ?
ಸರ್ ನಾವು ಹೋಗ್ಬೋದಾ ಸರ್?
ನೋಡಿಮ್ಮ, ನಿಮ್ಮ ಮಗ ಇಲ್ಲಿ ಕತ್ತಿದೆಯಲ್ಲ, ಅಲ್ಲಿ ಸಣ್ಣದಾಗಿ ಗಡ್ಡೆ ಆಗ್ಬಿಟ್ಟಿದೆಯಮ್ಮ.
ಕತ್ತಾಗ ಗಟ್ಟೆನಾ? ಇಲ್ಲ ಸರ್, ಯಾವತ್ತೂ ಅವ್ನು ನೋವು ಅಂತ ಹೇಳೇ ಇಲ್ಲ ಸರ್.
ನೋಡಿಮ್ಮ, ಇವಾಗ ನಾವು ಸ್ಕ್ಯಾನಿಂಗ್ ಮಾಡ್ತಿರಲ್ಲ, ಅದರಲ್ಲಿ ಗೊತ್ತಾಗಿದೆ, ಮುಂದೆ ಕತ್ತಲ್ಲಿ ಕುತ್ತಿಗೆ ಭಾಗದಲ್ಲಿ ಸ್ವಲ್ಪ ಗಡ್ಡೆ ಆಗಿದೆಯಮ್ಮ. ಅದನ್ನು ತೆಗಿಬೇಕು, ಇಲ್ಲ ಅಂತಂದರೆ ಮುಂದೆ ಅವ್ರಿಗೆ ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಉಸಿರಾಟಕ್ಕೆ ತೊಂದರೆ ಆದರೆ ಗೊತ್ತಲ್ಲ, ಹಾಂ, ಜೀವನ ಹೋಗುತ್ತೆ, ಪ್ರಾಣನೇ ಕಳ್ಕೊಬೇಕಾಗುತ್ತೆ ಹುಡುಗ.
ಸರ್ ಅವನು ಹುಟ್ಟಿದಾಗಿಂದ ಯಾವತ್ತೂ ಕತ್ತು ನೋವು ಅಂತ ಹೇಳ್ದೋನೇ ಅಲ್ಲ ಸರ್. ಇವತ್ತು ಆಕಸ್ಮಿಕವಾಗಿ ಹಂಗಾಗಿರೋ ಸರ್.
ಏನೋ ಅದೆಲ್ಲ ನಮ್ಗೆ ಗೊತ್ತಿಲ್ಲಮ್ಮ, ಇವಾಗ ಸ್ಕ್ಯಾನಿಂಗಲ್ಲಿ ಗೊತ್ತಾಗಿದೆ, ಆಪ್ರೇಷನ್ ಮಾಡಲೇಬೇಕು.
ಸರಿ, ಎಷ್ಟಾಗ್ತೈತೆ ಸರ್ ಕಾಸು?
ಅರವತ್ತು ಸಾವಿರ ಆಗುತ್ತಮ್ಮ. ನೀವು ದುಡ್ಡು ಅಡ್ಜಸ್ಟ್ ಮಾಡ್ತೀವಿ ಇಲ್ಲ ದುಡ್ಡು ಕಟ್ತೀವಿ ಅಂತ ಹೇಳಿದ್ರೆ ನಾವು ಆಪ್ರೇಷನ್ಗೆಲ್ಲ ರೆಡಿ ಮಾಡ್ಕೊತೀವಿ.
ಸರ್, ನಮ್ಮ ಯಜಮಾನ್ರು ಬರಬೇಕು, ಬಂದಮೇಲೆ ಹೇಳ್ತೀನಿ ಸರ್.
ಸರಿನಮ್ಮ, ಆಯಿತು. ಇಲ್ಲೇ ಇರಬೇಕು ಪೇಷಂಟು.
ಸರಿ ಸರ್. ಲೇ ರಾಕೇಶ, ಯಾವಾಗ ನನ್ನ ಕತ್ತು ನಿಂಗೆ ನೋಯ್ತೈತೇನಾ? ಇಲ್ಲಮ್ಮ, ಒಂದೇ ಸಲ ನಂಗೆ ಕತ್ತೇನೋ ಇಲ್ಲ, ಇವ್ರೇನು ಗಡ್ಡೆ ಐತೆ ಅಂತ ಹೇಳ್ತಾವ್ರೆ. ಇವತ್ತು ಅವ್ಳ ಕಾರುನೇ ಬಂದು ಹಿಡ್ಕೊಂಡಾಗ ಮಾತ್ರ ಅವಾಗಿಂದ ನೋಯ್ತಾ ಇರೋದಷ್ಟೇ, ಅದಕ್ಕೂ ಮುಂಚೆ ನಂಗೇನು ನೋವಿಲ್ಲಮ್ಮ. ಅಲ್ಲಿ ರಿಸರ್ಚ್ ಮಾಡೋತ್ರ ಅವ್ರು ಇಂಜೆಕ್ಷನ್ ಕೊಟ್ಟಲ್ಲ, ಆವಾಗಿಂದ ಅಲ್ಲೇನೋ ಅಷ್ಟೊಂದು ನೋಯ್ತಾ ಇಲ್ಲ. ಏನೋ ಮಾಡೋದು, ಅರವತ್ತು ಸಾವಿರ ಅಂತ ಹೇಳ್ತಾವ್ರೆ, ಎಲ್ಲಿಂದ ತರೋದು? ಅಮ್ಮ ಏನೂ ಇಲ್ಲ, ನಡಿಯಮ್ಮ ಮನೆಗೆ ಹೋಗೋಣ. ಆ ಡಾಕ್ಟರ್ ಸುಮ್ ಸುಮ್ಮನೆ ಹೇಳ್ತಾರೆ, ಆಮೇಲೆ ಏನು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನೋ ಮಾಡೋದು, ಬೇಡ ಸುಮ್ಮನೆ ಮಾಡಿಸ್ಬಿಡೋಣ, ಅವ್ರ ಸ್ಕ್ಯಾನಿಂಗ್ ಕಾಣಿಸ್ತದೆ. ಅಮ್ಮ ಅಷ್ಟೊಂದು ದುಡ್ಡು ಎಲ್ಲಿಂದ ತತ್ತೀಯಮ್ಮ ನೀನು? ಜಯ್ಯ ಅವಳಲ್ಲ, ಜಯ್ಯೆ ಜಯಕ್ಕೆ ಮಾಡ್ತೀನಿ ಇವಾಗ ನೋಡು, ಊರ್ಗೆ ಹೋಗ್ತೀನಿ, ಊರ್ಗೆ ಹೋಗಿ ಅವಳ ಮನೆ ಮುಂದೆ ನಿಂತ್ಕೊಂಡು ಬಾಯ್ ಬಡ್ಕೊಂತೀನಿ, ಅವಾಗ ಬಾಯಿ ಮುಚ್ಕೊಂಡು ಕೊಡ್ತಾಳೆ. ಕೊಡ್ತಾಳೆ ಅಂತೇನಮ್ಮ? ನೀನು ಒದ್ದಿರೋದಕ್ಕೆ ಹಂಗಾಗಿರೋದು, ಇವಾಗ ಆಪ್ರೇಷನ್ ಮಾಡಬೇಕು ಅಂತವ್ರೆ ಅಂತ ಹೇಳ್ಬಿಟ್ಟು ಹಾಂ ನಾನು ಕಾಸಿಸ್ಕೊಂಬರ್ತೀನಿ, ನೀನೇನು ಭಯ ಪಡಬೇಡ, ಇಲ್ಲೇ ಇರುವ. ಹ್ಞೂ ಜಯಮ್ಮನ್ ಕೊಡಲ್ಲ ಹೋಗಮ್ಮ, ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ಎತ್ಕೊಂಬೇಡ ನೀನು. ಕೊಡಿಲ್ಲ ಅಂದ್ರೆ ಬಿಡೋರು ಬಿಡೋರು ಯಾರು ಅವಳನ್ನ? ಅವಳನ್ನ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯಾ? ನಂಗೇನೋ ಅನುಮಾನ ಅಮ್ಮ ಕೊಡಲ್ಲ ಅಂತ. ಅಪ್ಪನ ಕಣ ಫೋನ್ ಮಾಡಮ್ಮ. ಮಾಡ್ತೀನಿ ಮಾಡ್ತೀನಿ ನಿಮ್ಮ ಅಪ್ಪನ ಫೋನ್ ಮಾಡ್ತೀನಿ. ಜಯಮ್ಮನ ಹತ್ರ ಎಷ್ಟಾಗ್ತದೋ ಅಷ್ಟು ವಸೂಲು ಹಾಕ್ತೀನಿ ದುಡ್ಡು. ನಾನು ಊರಕ್ಕೆ ಹೋಗಿ ನಿಮ್ಮ ದೊಡ್ಡಮ್ಮನ ಕಳಿಸ್ತೀನಿ. ಹಾಂ ಅಲ್ಲಮ್ಮ, ಕಾರುಣ್ಯ ಎಂತ ಕೆಲಸ ಮಾಡ್ಬಿಟ್ಲಮ್ಮ, ನಂಗೆ ಯಾವತ್ತು ಈ ಕತ್ ಕೆಳಗೆ ನೋವೇ ಬರ್ತಾರಿಲ್ಲ, ಇದೇ ನಮಗೆ ಇದ್ದಕ್ಕಿದ್ದಂಗೆ ಕತ್ ಕೆಳಗ ಹಿಂಗೆ ಗಡ್ಡೆ ಐತೆ ಅಂತ ಹೇಳ್ತಾವ್ರೆ. ನಾನು ಹೇಳ್ತಾನೆ ಇದ್ದೀನಿ ಫಸ್ಟಿಂದ, ಬೇಡಪ್ಪ ಅವ್ರ ಸವಸ ಬೇಡೋ ಸರಿ ಇಲ್ಲೋ ಅಂತ. ಆದ್ರೂ ಕುಣ್ಕೊಂಡು ಕುಣ್ಕೊಂಡು ಹೋದಲ್ಲ ನೋಡ್ದ, ಇವಾಗ ನಿನ್ ಜೀವಕ್ಕೆ ಆಪತ್ತು ಬಂತ. ಅವರೆಲ್ಲ ಸರಿ ಇಲ್ಲೋ, ಸರಿ ಇಲ್ಲ ಅವರು ನೋಡು, ಅವ್ಳು ಮುಟ್ಟಿರೋದಷ್ಟೇ, ಇವಾಗ ಆಪ್ರೇಷನ್ ಗಂಟೆ ಬಂತ. ಹಾ ಎಷ್ಟೊತ್ತಾಯ್ತು ಮುಟ್ಟೆ? ಬೆಳಗ್ಗೆ ಹನ್ನೆರಡು ಗಂಟೆಗೆ ನೀನು ಕತ್ತಿಡ್ಕೊಂಡಿರೋದು, ಇವಾಗ ಎಷ್ಟು ಟೈಮು? ಮೂರುವರೆ. ಇಷ್ಟೊತ್ತು ಹಿಂಗೆ ಆಗೋದಂತಂದ್ರೆ ಇನ್ನೆಷ್ಟು ಮಾತ್ರ ಇರಬೇಡ ಅವಳು. ಹಾ ಅವಳು ಸುಮ್ಮನೆ ಬಿಡಲ್ಲ, ಜಯಮ್ಮನ್ನು ಸುಮ್ಮನೆ ಬಿಡಲ್ಲ, ಇಬ್ಬರನ್ನು ಏನು ಮಾಡ್ತೀವಿ ಅಂತ ನೋಡ್ತಾ ಇರು. ನಿಮ್ ದೊಡ್ಡಮ್ಮನ ಕಳಿಸ್ತೀನಿ, ನೀನು ಇಲ್ಲೇ ಇರಪ್ಪ ಆರಾಮಾಗಿ. ಅಯ್ಯೋ ಯಾವುದೋ ನರ್ಕ ಹೋಗಪ್ಪ ನಂಕ. ನಿಮ್ಮ ಅಪ್ಪನ್ಕೊಂದಷ್ಟು ದಿನ ಆಸ್ಪತ್ರೆಗೆ ಇದ್ದಿದ್ದಾಯ್ತು, ನಿಮ್ಮ ಅಪ್ಪನೇನೋ ತಾನಾಯ್ತು ತನ್ನ ಕೆಲಸ ಆಯ್ತು ಅಂತವನು. ಇವಾಗ ನೀನು ಶುರುವಾದ, ಇನ್ನ ಏನೇನು ನೋಡ್ಬೇಕೋ ಈ ಹಾಳಾದ ಕಣ್ಣುಗಳಿಗೆ ಭಗವಂತ. ಭಯ ಪಡಬೇಡ, ಇಲ್ಲಿ ನರ್ಸ್ ಕೇಳ್ಬಿಟ್ಟು ಹೋಗ್ತೀನಿ. ಹಾ ಸರಿ ನಮ್ಮ ಬೇನ್ ಬಾಮ. ಹ್ಞೂ ಬರ್ತೀನಿ. ಹಾ ಅಯ್ಯೋ ಹ್ಮ್. ಚೈತನ್ಯ ಸುದ್ದಿಗೆ ಹೋದ್ರೆ ಹಿಂಗೆಲ್ಲ ಆತೈತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ನಮ್ಮ ದೊಡ್ಡಮ್ಮ ಹೇಳ್ತಾನೆ ಇದ್ಲು, ಅವಳು ಕಾರುಣ್ಯ ಬರ್ತಾಳೆ, ಏನೇನೋ ಒಂದು ಗತಿ ಮಾಡ್ತಾಳೆ ಅಂತ. ಮಾಡೇ ಬಿಟ್ಲಲ್ಲ, ಕತ್ ಕೆಳಗೆಲ್ಲ ಎಷ್ಟು ನೋಯ್ತೈತೆ ನಂಕ.
ಮುಂದುವರಿಯುವುದು.